ಹಾಯ್ ಗಾಯ್ಸ್, ಅಣ್ಣ ಮುಂದಿನ ಕಲ್ಸಂದ್ರೆ ಕಲ್ಸ್ಬಲ್ಲ, ಏನು ಮಾಡ್ಬೇಕು ಗಾಯ್ಸ್?
ನಾನು ಏನಿಲ್ಲ ಗೈಸ್, ಕಲಿಸ್ಬೋದು, ಬಟ್ ಸ್ಟಮಕ್ ಬಂದಿದೆ, ಅದು ಕರಗ್ಬೇಕು ಗೈಸ್. ಹಂಗಿದ್ರೆ ಮಾತ್ರ ಹೊಡ್ಲಿಕ್ಕಾಗೋದು. ಯಾಕಂದರೆ ಸ್ವಲ್ಪ ಎನರ್ಜಿ ಎಲ್ಲ ಲಾಸ್ ಆಗಿಬಿಡುತ್ತೆ, ಅದು ಒಂಥರ ಮೈ ಎಲ್ಲ ಬೆಂಡರಿಬೇಕದು, ಗೊತ್ತಲ್ವಾ? ಫ್ಲಿಪ್ ಅಂದರೆ ಭಾರಿ ಕಷ್ಟ ಅಲ್ವಾ ಗೈಸ್? ಇವಾಗ ಇವ್ನು ಬೈಕ್ ಓಡಿಸ್ತಾನ ಅಂತ ಹೇಳ್ತಿದ್ದಾನೆ, ನೋಡೋಣ ಓಡಿಸ್ತಾನಿಲ್ಲ. ಗೈಸ್ ಗೈಸ್, ಇವಾಗ ಗಾಡಿ ಓಡಿಸ್ತಾ ಇದ್ದಾನೆ ಗೈಸ್, ಹಂಗೆ ಹಿಂಗೆ ಮಾಡಿ ಇವನು. ನನಗೆ ರೈಟ್ ಹ್ಯಾಂಡು ಲೆಫ್ಟ್ ಹ್ಯಾಂಡ್ ಇದ್ದಂಗೆ ಇವೆರಡು ಇವರಿಬ್ರು ಗೈಸ್. ಹುಡುಗರು ನೋಡಿ ಗೈಸ್.
ಅಲ್ಲಿದ್ರೆ ನಾವ್ ಇಲ್ಲಿ ಬಂದ್ರೆ,
ಹಾಂ.
ನೀವು ಅಲ್ಲಿದ್ದಾಗ
ಗೇರ್ತೆ ಒಂದು. ರೈಟ್. ನೋಡಿ ಗೈಸ್, ಫೈನಲಿ ತೋಟಕ್ಕೆ ಬಂದಿವಿ. ಟೊಮೆಟೊ ನೋಡಿ ಗೈಸ್, ಎಷ್ಟೊಂದು ಲಾಸ್ ಆಗಿದೆ ನೋಡಿ ಗೈಸ್. ಮಳೆ ಬಂದು ಲಾಸ್ ಆಗಿರೋದು ನೋಡಿ ಟೊಮೆಟೊ ಹಣ್ಣು ಎಲ್ಲ. ಈ ಥರ ಆದರೆ ರೈತರಿಗೆ ಭಾರಿ ಕಷ್ಟ ಆಗುತ್ತೆ ಗೈಸ್. ಮಳೆ ಟೈಮಾಗ ಮಳೆ ಬರಲ್ಲ, ಬೇಸಿಗೆ ಟೈಮಲ್ಲಿ ಮಳೆ ಬರುತ್ತೆ. ಅನಿವಾರ್ಯ, ಏನು ಮಾಡೋಕ್ಕಾಗಲ್ಲ, ಅದೆಲ್ಲ ನ್ಯಾಚುರಲ್. ನೋಡಿ ಎಷ್ಟೊಂದು ಟೊಮೆಟೊ ಲಾಸ್ ಆಗಿದೆ. ಬನ್ನಿ ಹಿಂಗೆ ಒಳಗಡೆ ಹೋಗೋಣ. ಅದು ನಿಮ್ಮದೇ ಅಲ್ವಾ?
ಇದೆಲ್ಲ ನಮ್ದು ಇದೆಲ್ಲ.
ಹಾಂ ಹಾಂ.
ಅದು ಆ ಪಕ್ಕ ಐತಲ್ಲ ಅದು.
ಯಾವುದು?
ಆ ಪಕ್ಕ ಅದು.
ಹಾಂ ಹಾಂ. ಇದು ನಿಮ್ಮದೇನಾ? ಯಾವುದು ಇದೆಲ್ಲ? ನೋಡಿ ಗೈಸ್, ಅಲ್ಲ ಎಷ್ಟು ಎಕರೆ ಐತಿ ಇದು? 5 ಎಕರೆ. ಓ, ಸಂಡು ಎಲ್ಲ ನಾಟಿದ್ದೀರಾ? ಮೆಣಸಿನ್ಕಾಯಿ ಕೂಡ ಇಟ್ಟಿದ್ದೀರಾ?
ನೋಡಿ ಗೈಸ್.
ಇದು ಎಷ್ಟಾಗ ಮುಖ.
ಹಾಂ.
ಜಾಗ.
ರೆಸ್ಟು. ಹಾಂ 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 ರೆಸ್ಟ್ ಮಾಡಲಿಕ್ಕೆ ಏನಾದ್ರು ಕೆಲಸ ಮಾಡಿ ಬಂದು ಸುಸ್ತಾದ್ರೆ ಇಲ್ಲಿ ಕುತ್ಕೊಳೋದಾ?
ಊಟ ಮಾಡಕ.
ಊಟ ಮಾಡೋದಿಲ್ಲೇ. ಹಾಂ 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 ನೋಡಿ ಗೈಸ್.
ಇಲ್ಲಿ ಇಲ್ಲಿ ಬೆಂಡೆಕಾಯಿ, ಟೊಮೆಟೊ.
ಇಲ್ಲಿ ಬೆಂಡೆಕಾಯಿ ಟೊಮೆಟೊ ಕೂಡ ಹಾಕಿದ್ರಾ? ಚೆಂಡು ಹೂವು ನೋಡಿದ್ರಲ್ವಾ ಗೈಸ್?
ಇಲ್ಲಿ ಹೋಗಿ ನಿಂತ್ಕೊಂಡು.
ಹ್ಞೂ.
ಮಳೆ ಬಂದು ನೋಡಿದ್ರೆ.
ನೋಡಿ ಗೈಸ್, ಮಳೆ ಬಂದು ಇಲ್ಲಿ ಇದೆಲ್ಲ ಶೇಂಗಾ ಅಲ್ಲ? ಒಂದು ಕಿತ್ತು ತೋರಿಸು, ಒಂದು ಕಿತ್ತು ತೋರಿಸು. ಇಲ್ಲಿ ಇಲ್ಲಿ ಕ್ಯಾಮ್ರಾ, ಹಾಂ, ತೋರಿಸು.
ನೀರು ನಿಂತ್ಕೊಂಡು.
ನೋಡಿ ಗೈಸ್, ಶೇಂಗಾ ಬೀಜ ನೋಡಿ. ಇದೆ ಶೇಂಗಾ ಬೀಜ ಗಿಡ ನೋಡಿ, ಕಾಣಿಸ್ತಿದ್ಯಾ? ಆಂಧ್ರ ಶೇಂಗಾ ಬೀಜ ಗೈಸ್ ಇದು.
ಅಲ್ಲಿ ಬದ್ನೆಕಾಯಿ.
ನೋಡಿ, ಬೆಂಡೆಕಾಯಿ ಗಿಡ ತೋರಿಸ್ತೀನಿ ನಿಮಗೆ. ಬೆಂಡೆಕಾಯಿ ಅಲ್ವಾ, ಎಷ್ಟು ಅದ್ಭುತವಾಗಿ ನೋಡಿ, ಫುಲ್ ದೊಡ್ಡದಿದೆ ಗೈಸ್ ಬೆಂಡೆಕಾಯಿ. ಇದೆಲ್ಲ ಇದೆಲ್ಲ ಲೈನ್ ಇಟ್ಟಿರೋದೆಲ್ಲ ಬೆಂಡೆಕಾಯಿ ನೋಡಿ ಗೈಸ್.
ಅಲ್ಲಿ
ಬಲ್ತೋಗ್ಬಿಟ್ಟವ. ಇದನ್ನ ಸೇಲ್ ಮಾಡ್ತೀರಾ ಬೆಂಡೆಕಾಯಿನ? ಬೆಂಡೆಕಾಯಿನ ಮಾರಾಟ ಮಾಡ್ತೀರಾ?
ಮಾಡ್ತಾರೆ.
ಹಾಗೆ ಮೆಣಸು ನೋಡಿ ಗೈಸ್, ಮೆಣಸಿನ್ಕಾಯಿ ಕಾಯಿ, ಮೆಣಸಿನ್ಕಾಯಿ ನೋಡಿ ಗೈಸ್. ಇದೆಲ್ಲ ಮೆಣಸಿನ್ಕಾಯಿ. ಒಂದು ಮೆಣಸಿನ್ಕಾಯಿ ಗಿಡ ಒಂದು ಲೈನು, ಒಂದು ಕಡೆ ಬೆಂಡೆಕಾಯಿ, ಹಾಗೆ ಚೆಂಡು ಹೂವು ಹೂವು. ವಾ, ಇದು ಭಾರಿ ಇದೆ ಗೈಸ್. ಚೆಂಡು ಹೂವು ಇದು ಕೂಡ ಮಾರ್ತೀರಾ? ಚೆಂಡು ಹೂವನು ಮಾರ್ತೀರಾ?
ಮರಕಲ್ಲಿ ಇಲ್ಲೇ ಗುಡ್ಲಿಗೆ.
ಗುಡಿಗೆ ಅಲ್ಲಿ ಇಲ್ಲಿ. ಶೇಂಗಾ ಬೀಜ ಎಷ್ಟು ಎಕರೆ ಇದೆ?
ಒಂದು ಎಕರೆ ಐತೆ. ಅದು ಆ ಪಕ್ಕ 2.5 ಎಕರೆ.
ಅದು ಆ ಕಡೆ ಇದೆ, ಅದು ನಿಂದೇನಾ? ಅದು 2 ಎಕರೆ. ಇದು ಟೊಮೆಟೊನ?
ನಮ್ಮದೇ.
ಅದು ಎಷ್ಟು ಎಕರೆ ಟೊಮೆಟೊ ಹಣ್ಣು ಮಾಡಿರೋದು?
ಇದು ಒಂದು ಎಕರೆ, ಇದು ಒಂದು ಎಕರೆ. ಇದೆಲ್ಲ 2.5 ಎಕರೆ ಇದೆಲ್ಲ. ಅದೆಲ್ಲ ಮಳಿಗೆ ಹಾಕಿ ಕಡ್ಲೆಕಾಯಿ ಎಲ್ಲ.
ಅದರಲ್ಲೇ.
ಮತ್ತೆ.
ಅದು 2.5 ಎಕರೆ ಗೈಸ್. ಟೊಮೆಟೊ ಹಣ್ಣು ಒಂದು ಎಕರೆ, ಇದು 1.5 ಎಕರೆ, ಇವೆರಡು ಸೇರಿ ಎರಡೂವರೆ. ಅದು ಬರೀ ಶೇಂಗಾ ಬೀಜ ಒಂದು ಎರಡೂವರೆ. ಟೋಟಲ್ 5 ಎಕರೆ ಇರೋದು ಗೈಸ್ ಇವ್ರದ್ದು, ನಮ್ಮ ಧನುಷ್ ಅವ್ರದ್ದು. ನೀನು ಇದು ನೀನೆಲ್ಲ ಕೆಲಸ ಮಾಡ್ತಿಲ್ಲಿದೆ? ಏನೇನು ಕೆಲಸ ಮಾಡ್ತಿಲ್ಲ ಬಂದು?
ಟೊಮೆಟೊ ಹಣ್ಣು ತಕೋದು.
ಟೊಮೆಟೊ ಹಣ್ಣು, ಇನ್ನು?
ಕಡ್ಲೆಕಾಯಿ ಕಿತ್ತಿದಾಗ ಎಲ್ಲ ಕಿತ್ತೋದು. ಎಲ್ಲ ಮಾಡ್ತೀವಿ.
ನೀರೆಲ್ಲ, ಪಂಪ್ ಸೆಟ್ ಎಲ್ಲ, ನೀರೆಲ್ಲ ನೀನು ಬಿಡ್ತೀಯ ಇಲ್ಲಿ? ಹಾಂ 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 ಅವನು ನಿಮ್ಮ ತಮ್ಮನೂ ಮಾಡ್ತಾನಾ?
ಅವನು ಯಾವುದಿಲ್ಲ.
ಯಾವ್ದು ಮಾಡಲ್ಲ. ಇನ್ನು ನೀನೊಬ್ಬನೇ ಬಂದು ಕೆಲಸ ಅದು ಮಾಡಿ ಇದು ಮಾಡೋದು ಮಾಡ್ತೀವಿ ಒಬ್ಬನೇ ಬಂದು?
ಒಬ್ಬನಿಲ್ಲ. ಹಬ್ಬ ತನ ಮಾಡ್ತೀವಿ ಎಲ್ಲ.
ಹಾಂ, ನಿಮ್ಮ ಅಪ್ಪಾಜಿ ಹೆಂಗೆ ಹೇಳ್ತಾರೆ ಅದು ನೀನು ಹಾಗೆ ಮಾಡ್ತೀಯ. ಹಾಂ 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 ನೋಡಿ ಗೈಸ್.
ಅದನ್ನು ಅದು ಗುತ್ತಿಗೆ.
ಗುತ್ತಿಗೆ ತಗೊಂಡಿದ್ರಾ ಗೈಸ್? ಇವರು ಗುತ್ತಿಗೆನೂ ಮಾಡ್ತಿದ್ದಾರೆ. ಅದು ಎಷ್ಟು ಎಕರೆ? ಮರಂಪಟ್ಟೆ.
4 ಎಕರೆ ಏನೈತಿ ತೊಗರಿ ಬಿತ್ತಿ.
ಹಾಂ, ಅದನ್ನು ಗುತ್ತಿಗೆ ನೀವು ಮಾಡ್ತಿದ್ದೀರಾ? ಅದನ್ನು ನೀವೇ ಮಾಡತ್ತಿರೋದು? ಹಾಂ ಹಾಂ. ಗುತ್ತಿಗೆ ಅಂದರೆ ಏನು?
ಇವ ಮಾರಪಟ್ಟಿ, ಇವ ವೇಲಂಪಟ್ಟ ಹಾಕಿರ್ತಾರ.
ಹಾಂ ಹಾಂ.
ಅದು 2,000 2,500.
ಹಾಂ ಗೈಸ್, ಗುತ್ತಿಗೆ ಅಂದರೆ ಅರ್ಧ ಬೆಳೆ ಬಂದರೆ ಅರ್ಧ ಬೆಳೆಗೆ ನಮಗೆ, ಅರ್ಧ ಬೆಳೆ ಅವ್ರಿಗೆ. ಹೊಲ ಅವ್ರದ್ದೇನೆ, ಬಟ್ ಅದನ್ನು ಎಲ್ಲ ರೆಡಿ ಮಾಡಿ ಒಟ್ಟು ಇದು ಮಾಡೋದು. ಅಂದರೆ ಬೇರೆ ಎಜುಕೇಷನ್ ಪರ್ಸನ್ ಅವರೆಲ್ಲ ಇದ್ದಾಗ ಏನು ಮಾಡ್ತಾರೆ, ಗುತ್ತಿಗೆಗಳು ಕೊಟ್ಬಿಡ್ತಾರೆ. ಅದೆಷ್ಟೇ ಬರಲಿ, ಅದು ಹೊಲದಿಂದ ಅರ್ಧ ಅಮೌಂಟ್ ಅವರಿಗೆ, ಅರ್ಧ ಅಮೌಂಟ್ ಅಲ್ಲಿ ಗುತ್ತಿಗೆ ಮಾಡಿದವರಿಗೆ. ನೋಡಿ, ಇದೆಲ್ಲ ತುಂಬ ಅದ್ಭುತ ರೈತರದ್ದು ಕಷ್ಟಗಳು, ನಷ್ಟಗಳು, ಲಾಭಗಳು. ಲಾಭ ಅಷ್ಟು ಇರಲ್ಲ ಗೈಸ್. ಇವೆಲ್ಲ ಶೇಂಗಾ ಬೀಜ ಎಲ್ಲ ನಾವು ಕೆಜಿ 50 ರೂಪಾಯಿ ಮಾರಿದೀವಿ ಅಂದ್ರೆಗಿನ ಅದನ್ನು ಮಾರಾಟ ಮಾಡೋರು ಕೆಜಿಗೆ 80 ರೂಪಾಯಿ ಮಾರ್ತಾರೆ. ಹೆಂಗಿದೆ ನೋಡಿ ಅಲ್ವಾ? ಯಾವ್ದು ಬದನೆಕಾಯಿ? ನೋಡಿ ಗೈಸ್, ಇದು ಬದನೆಕಾಯಿ ಗಿಡ ಅಂತೆ. ತುಂಬ ಖುಷಿ ಆಗುತ್ತೆ.
ಬೋರ್ದಲ್ಲಿ ನೀರು ಬರ್ತಾವೆ.
ನೋಡಿ ಗೈಸ್, ರೈತರದ್ದು ನೀರಿಗೆ ಕುಡಿಯೋದು. ಗೈಸ್, ಇದು ಫಿಲ್ಟರ್ ನೀರು ಅಂತ ನೋಡಿ ಗೈಸ್. ಇದಕ್ಕೆ ಫಿಲ್ಟರ್ ಮಾಡಿರೋದು?
ಇದು ಟೊಮೆಟೊ ಹಣ್ಣು, ಇದು ಡ್ರಿಪ್ಪರ್ ಮಂದು. ಡ್ರಿಪ್ ಮಂದು ಬಿಡಾಕ ಇದು ಮಣ್ಣು ಎಲ್ಲ ಇದ್ದಿದ್ದು ಎಲ್ಲ ಕ್ಲೀನ್ ಮಾಡ್ತಾಗ.
ಹ್ಞೂ ಹ್ಞೂ
ಅದಕ್ಕೆ ಫಿಲ್ಟರ್ ಹಾಕ್ಸಿದೆ.
ಫಿಲ್ಟ್ರ್. ಅದು ಮಣ್ಣು ಹೋದ್ರೆ ಎಲ್ಲಿ ಎದಕ್ಕೆ ಹೋಗುತ್ತೆ ಮಣ್ಣು?
ಮಣ್ಣು ಇದೆಲ್ಲ ಅಡ್ಡ ಬೀಳ್ತಗ.
ಅದಕ್ಕೆಲ್ಲ ಅಡ್ಡ ಬೀಳುತ್ತಂತ ಫಿಲ್ಟರ್ ಮಾಡಿಸಿರೋದು ಅದಕ್ಕೆ. ಹಾಂ ಹಾಂ. ಇದನ್ನೆಲ್ಲ ನೀವೆಲ್ಲ ಕುಡಿಯೋದು? ಇದನ್ನೆಲ್ಲ ಹಂಗೆ ತೋಟಕ್ಕೆಲ್ಲ ಬಿಡ್ತೀರಾ? ಹಾಂ ಹಾಂ ಹಾಂ. ಏನು ಗೌರ್ಮೆಂಟ್ ಕಡೆಯಿಂದ ವ್ಯವಸ್ಥೆ ಇದೆಯಾ?
ಇಲ್ಲ.
ಹಾಂ, ನಿಮ್ಮದೇ. ಹಾಂ ಹಾಂ. ನೋಡಿ ಗೈಸ್, ಎಲ್ಲ ಸ್ವಲ್ಪ ಕೇರ್ಫುಲ್ ಆಗಿರ್ಬೇಕು, ಹಾವುಗಳೆಲ್ಲ ಇರುತ್ತೆ. ಹ್ಞೂ, ಅದು ಎಲ್ಲಿದೆ ಬೀಟ್ರೂಟ್?
ಬೀಟ್ರೂಟ್, ಬೀಟ್ರೂಟ್.
ಗೈಸ್, ಬೀಟ್ರೂಟ್ ನೋಡಿ ಗೈಸ್. ಓ, ಕಾಣಿಸ್ತಾ ಇದೆಯಾ? ಬೀಟ್ರೂಟ್ ಸಹ ಇದೆ ಇಲ್ಲಿ. ಎಷ್ಟಿದಾವೆ? ಹೌದು, ಇದೊಂದೇನಾ?
ಅಯ್ಯೋ, ಅಲ್ಲೆಲ್ಲ.
ಅಲ್ಲಲ್ಲಿ ಅಲ್ಲೆಲ್ಲಿ ಇದಾವ. ಒಟ್ಟು ಯಾವ್ದಾವ್ದು ತರಕಾರಿ ಇದಾವೆ ಹೇಳ್ಬಿಡು ಒಂದು ಕಡೆಯಿಂದ.
ಮೆಣಸಿನ್ಕಾಯಿ, ಟೊಮೆಟೊ ಹಣ್ಣು, ಬೆಂಡೆಕಾಯಿ, ಚೋಳಕಾಯಿ, ಚೆಂಡು ಹೂವು, ಬೀಟ್ರೂಟು, ಬೀಟ್ರೂಟ್, ಕೊತ್ತಂಬರಿ, ಸಬ್ಬಕ್ಸಿ, ಚುಕ್ಕೆ ಪಲ್ಯ.
ಹಾಂ. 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 ಎಲ್ಲ ಇದಾವ. ಹಂಗಾದ್ರೆ ನೀವು ತರಕಾರಿ ತಗೊಂಬರಲ್ಲ ಅಂಗಡಿಯಲ್ಲಿ?
ಇಲ್ಲ.
ಮನೆಯಿಂದನೇ? ಹಾಂ ಹಾಂ ಹಾಂ.
ನೀವು ಮೆಣಸಿನ್ಕಾಯಿ ಅವೆಲ್ಲ ಮಾರಾಟ ಮಾಡ್ತೀರಾ? ಮಾಡ್ತೀರಾ? ಹಾಂ ಹಾಂ. ಚುಕ್ಕೆ ಪಲ್ಯ ಇದೆ ಅಂತ ನೋಡಿ ಬರ್ರಿ.
ಚುಕ್ಕೆ ಪಲ್ಯ, ಮೆಣಸಿನ್ಕಾಯಿ, ಸಬ್ಬಾಕ್ಸಿ.
ಹಾಂ.
ಅವೆಲ್ಲ ಇದೆ.
ಪಲ್ಯ ಇದೆ ಅಂತ ನೋಡಿ ಬರ್ರಿ ಬನ್ನಿ. ನಾವು ಅಂಗಡಿಯಲ್ಲಿ ತರೋದಕ್ಕಿಂತ ಸ್ವಂತ ಬೆಳೆದು ಅದನ್ನು ತಿಂದರೆ ಭಾರಿ ರುಚಿ ಇರುತ್ತಲ್ವ? ರುಚಿ ಇರುತ್ತೆ, ಮನಸ್ಸಿಗೆ ಸ್ವಲ್ಪ ಒಂಥರ ಖುಷಿ. ಸೊಬ್ಬಾಕ್ಸಿ ನೋಡಿ ಗೈಸ್.
ಇವೆಲ್ಲ ಬೀಜ ಬಂದವ.
ಸಬ್ಬಾಸ್.
ಬೀಜ ಬಂದಿದಾವ? ಹಾಂ ಹಾಂ ಹಾಂ.
ಚುಕ್ಕೆ ಪಲ್ಯ.
ಹಾಂ, ಚುಕ್ಕೆ ಪಲ್ಯ ಅದು.
ಅದೇ.
ಗೈಸ್, ಚುಕ್ಕೆ ಪಲ್ಯ, ಸೊಬ್ಬಾಕ್ಸಿ ನೋಡಿ ಇಲ್ಲೇ ಇದಾವ.
ಜೋಳಕಾಯಿ.
ಯಾವುದು?
ಜೋಳಕಾಯಿ.
ಹಾಂ, ಚೋಳಕಾಯಿ.
ಚೋಳಕಾಯಿ.
ಚೋಳಕಾಯಿ ನೋಡಿ ಗೈಸ್, ಚೋಳಕಾಯಿ ಸಹ ಇದೆ ಇಲ್ಲಿ. ವಾವ್.
ಬುಡ್ಸಿ ಅಂತಿದ್ದೆ, ಎಲ್ಲ ಬೋಳ್ತಾ ಹೊಟ್ಟವು.
ಹಾಂ ಹಾಂ, ಬಿಡಿಸ್ಕೊಂಬಿಡ್ಬೇಕು ಸುಮ್ಮನೆ.
ಬೆಂಡೆಕಾಯಿ ನೋಡಿ ಗೈಸ್, ಎಲ್ಲ ಬಲ್ತಾಬಿಟ್ಟ.
ನೋಡಿ ಗೈಸ್, ಬೆಂಡೆಕಾಯಿ ನೋಡಿ ಗೈಸ್.
ಯಾರು ತಗೊಂತಾರ ಬುಡ್ಸಿ?
ಬೆಂಡೆಕಾಯಿ ಅಂತೂ ಕೇಳಂಗಿಲ್ಲ, ಹೇಳಂಗಿಲ್ಲ. ಬೆಂಡರ್ದು ಬಿಟ್ಟಿದ್ದಾವೆ, ಬಲ್ತು ಬಿಟ್ಟಿದ್ದಾವೆ ಗೈಸ್.
ಸಬ್ಬಾಕ್ಸಿ ನೋಡಿ ಗೈಸ್.
ಹಾಂ, ಸೊಬ್ಬಾಕ್ಸಿ ನೋಡಿ ಇಲ್ಲಿ ಹೇಗೆ ಕಾಣಿಸುತ್ತೆ ಅದು.
ಜೀರಿಯಲ್ಲಿ ಬರೋದು ಸ್ವಚ್ಛ ಜೀರಿಗೆ.
ಹಾಂ, ಅದೇನಿದೆ ಇದೆಲ್ಲ ಸೊಬ್ಬಾಕ್ಸಿ.
ಸ್ವಚ್ಛ ಜೀರಿಗೆ, ಜೀರಿ ಇರ್ತಾವಲ್ಲ ಗುಂಡ್ರಂಗ, ಅವೇನಂತಾರ?
ಹಾಂ, ಸಾಸಿವೆ ಜೀರಿಗೆ.
ಅಲ್ಲ, ಒಂದೇ.
ಸಾಸಿವೆ ಎಲ್ಲಿದೆ?
ಹ್ಞೂ.
ಸಾಸಿವೆ ಇದಾವಂತಪ್ಪ. ಓ ಹೋ ಹೋ ಗೈಸ್, ಯಾವುದು ಇದೇನಾ?
ಹ್ಞೂ, ಎಸ್.
ಹಾಂ ಹಾಂ, ನೋಡಿ ಗೈಸ್, ಸಾಸಿವೆ ನೋಡಿ ಗೈಸ್, ಸಾಸಿವೆ ಜೀರಿಗೆ ಗೊತ್ತ? ಆ ಜೀರಿಗೆ. ಓಹೋ ಹೋ, ನೋಡಿ ಗೈಸ್, ಸಾಸಿವೆ ಜೀರಿಗೆ ಇದರೆಲ್ಲ ನೋಡಿ. ವಾವ್, ಇದನ್ನು ಮಾರ್ತೀರಾ?
ಇಲ್ಲ, ಮನೆಗೆ.
ಮನೆ ಅಷ್ಟೇನಾ? ಹಾಂ ಹಾಂ ಹಾಂ. ಸಾಸಿವೆ ಜೀರಿಗೆ ನೋಡಿ ಇಲ್ಲಿದೆ. ಒಣಗಿದ್ರೆ ಈ ಥರ ಆಗುತ್ತೆ ಅಲ್ವಾ? ಎಷ್ಟು ಅದ್ಭುತ. ಮೆಣಸಿನ್ಕಾಯಿ ಖಾರ ಪುಡಿ ಎಲ್ಲ ಮಾಡೋದು ಇದೆ ನೋಡಿ. ಇದನ್ನು ಒಣಗಿಸ್ತಾರೆ ಕೆಂಪು ಮೆಣಸಿನ್ಕಾಯಿನ.
ಇಲ್ಲ ಯೋನೇ ನೋಡ.
ಹಾಂ ಹಾಂ,
ಲೋಣಿ.
ನೋಡಿ ಇಷ್ಟೆಲ್ಲ ರೈತರದ್ದು.
ಚೆಂಡು ಹೂವ.
ಹ್ಞೂ ಹಾಂ, ನೋಡಿ ನೋಡಿ, ಕಿತ್ಬೇಡ ಕಿತ್ಬೇಡ.
ಹೂವು. ಅಲ್ಲ,
ಹ್ಞೂ
ನೋಡ್ಸ್ತಳೋಗಿ.
ಹಾಂ
ತೈತೊಳಗಿ ವಿಡಿಯೋ.
ಗೈಸ್, ಬೇನ್ ತಪ್ಪಲಕ್ಕೆ ಹೋದ್ರೆ ಕಾಲು ಬ್ರಷ್ ಮಾಡಕ ಹೆಂಗ್ ಮಾಡ್ತಾರೆ ನೋಡಿ ಗೈಸ್. ಬ್ರಷ್ ಕೊಂಡ್ಕಂತ ಎಷ್ಟು ಕಷ್ಟ ಬಿದ್ದಾರೆ ನೋಡಿ ಗೈಸ್.
ಗೈಸ್, ಬ್ರಷ್ ಮನೇಲಿದೆ, ಬಟ್ ತೋಟದಲ್ಲಿ ಬಂದಿದ್ದೀವಲ್ಲ, ಒಂಥರ ವಿಶೇಷ.
ತೋಟದಾಗ ಬಂದು.
ನಾನು ಯಾವಾಗನ ಒಂದು ಟೈಮ್, ಯಾವಾಗನ ಒಂದು ಟೈಮ್ ಅಂದರೆ ಹಿಂಗೆ ಈ ಥರ ಬಂದಾಗ, ಖುಷಿ ಆದಾಗ ಬ್ರಷ್ ಮಾಡೋದು ಈ ಥರ. ಇದು ಹೆವಿ ವಿಷ ಇರುತ್ತೆ ಗೈಸ್, ಭಾರಿ ಒಳ್ಳೇದು. ನಮ್ಮ ಹಳ್ಳಿ ಕಡೆ ಎಲ್ಲ ಏನು ಮಾಡ್ತಾರೆ ಜನಗಳೆಲ್ಲ, ಬ್ರಷ್ ಎಲ್ಲ ಯೂಸ್ ಮಾಡಲ್ಲ ಜಾಸ್ತಿ. ಈ ಬೇವಿನ ತಪ್ಪಲ ಕಡ್ಡಿಯಿಂದ ಯೂಸ್ ಮಾಡ್ತಾರೆ ಹಲ್ ತಿಕ್ಕೋದು.
ಇಲ್ಲಾಗ ನಮ್ಗೆ
ಬನ್ನಿ. ಗದ್ದೆಯಲ್ಲಿ ಹೊಲದಲ್ಲಿ ಎಲ್ಲ ಕೆಲಸ ಮಾಡಿದ್ಮೇಲೆ ಸುಸ್ತಾಗಿರುತ್ತಲ್ವ ಅವರಿಗೆಲ್ಲ. ಸೊ ಹಂಗಾಗಿ ಇಲ್ಲಿ ಬಂದು ಕುತ್ಕೊಂಡಿರ್ತಾರೆ ಊಟ ಮಾಡೋಕ್ಕೆ.
ಊಟ ಮಾಡಕ.
ಒಂಥರ ನನಗೆ ಜಸ್ಟ್ ಇಲ್ಲಿ ಹಿಂಗೆ ತಲೆ ಇಟ್ರಂಗೆ ನಿದ್ದೆ ಹೋಗ್ಬಿಡುತ್ತೆ ಗೈಸ್. ಆ ಥರ ತಂಪಾದ ವಾತಾವರಣ, ಗಾಳಿ ಹಾಗೆ ಬೀಸ್ತಾ ಇದೆ. ಭಾರಿ ಕೇರ್ಫುಲ್ ಆಗಿ ಇರ್ಬೇಕು ಗೈಸ್ ಇಲ್ಲೆಲ್ಲ. ಎಲ್ಲ ತೋಟ ರೈತರ ಬಗ್ಗೆ ಎಲ್ಲ ಮಾತಾಡ್ಸಿದ್ದೀನಿ. ನಮ್ಮ ಹುಡುಗರು ಹೇಳಿದಾರೆ, ಗೊತ್ತಿದ್ದಷ್ಟು ಹೇಳಿದ್ದಾರೆ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ಕೊಂತೀನಿ. ಪ್ರತಿಯೊಬ್ಬರು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.
Comment.
Comment ಮಾಡಿ ಗೈಸ್, ಅವನಿಗೋಸ್ಕರ ಮಾಡಿ.